ಉಪ್ಪ ನೀರ ಉಣ್ಣುವ ವರತೆಲ್ಲ, ಪತಿಗಿವಾದ ಹಾಕಕ್ಕಿ ಗರತೆಲ್ಲ,
ಹಾ ಏನಾಗ್ತದ?
ಮಂಗಳ ಸೂತ್ರ ಇಲ್ಲದ ಆ ಮಂಗಳ ಮಾನು ನೀನು ಮಾಡುವ ಆರೋಗ್ಯಲ್ಲ.
ಹೌದ್ ಹೌದ.
ಬರೇ ಒಂದು ಜಾತ್ರೆಯಾಗ ಆರತಿ ಮಾಡ್ಬೇಕಾದ್ರು ಕೊಳ್ಳಾಗ ತಾಳಿ ಬೇಕ, ಕಾಲಾಗ ಕಾಲುಂಗ್ರ ಬೇಕ, ಕೈಯಾಗ ಹಸಿರು ಬಳಿ ಬೇಕ, ಹಣಿ ಮ್ಯಾಲ ಕುಂಕುಮ ಬೇಕು.
ಏನಾಗ್ತದ?
ಇಟ್ಟಂತ ಮಾಲಕ ನಾ ಅದನ್ನೆತ್ತ ಹೇಳ್ತಾನೆ ಇವ ಮಾಲಕ.
ಆ ಈ ಮಾಲಕ್ ಹೇಳತಾನ.
ನೀ ಮಾಲಕ ಮಾಲಕ ಅಲ್ಲೋ, ಜಗದಾಗ ನಿನ್ನಟ ನಾಲಾಯಕ ಯಾವ ಇರ್ಲಾಕಿಲ್ಲ.
ಯಾಕ?
ನೀ ಮಾಲಕ ಕಮ್ಮಿ, ನಾಲಾಯಕ ಬಹಳದಿ.
ಹಾ ಹೆಂಗ್ರಿ?
ತಮ್ಮ ನೋಡು, ನೀ ಬರೇ ಲೌಕಿಕ ಮಾತಾಡ್ಲಕತ್ತಿ. ಯಾವಾರ ಗಂಡ ಬೇಕ ಗಂಡ ಬೇಕ, ಗಂಡ ಇದ್ರ ಇರ್ಬೇಕ.
ಹೌದೌದು ಹೇಳತಾನು.
ಎಂತವ
ಎಂತಾವಿರ್ಬೇಕು ಗಂಡ?
ಕಟ್ಟಕೊಂಡಂತ ಹೆಂಡತಿ ಸಂರಕ್ಷಣೆ ಮಾಡ್ತಿರ್ಬೇಕು.
ಹಾ
ಜಗದಾಗ ಅವ ಗಂಡದ ಹೊಡ್ಡವ.
ಗಂಡ ದೊಡ್ಡವ.
ಮಾಡ್ಕೊಂಡ ಹೆಂಡತಿ ಸಂರಕ್ಷಣೆ ಮಾಡ್ತಿರ್ಬೇಕ.
ಹೌದ್ ಹೌದ.
ಆದ್ರ ಗಂಡ ಏನ ದೊಡ್ಡವ ಅಂದಿಲ್ಲ.
ಹ್ಞೂ ಹೇಳ್ಯಾನು.
ಇದ ಬಾಯಿ ತುಂಡಿ ತೆಗೆದ ಕುಡುದಗದಲ್ಲ, ಇದ ಮಹಾಭಾರತ ಲಿಖಿತವಾಗಿ.
ಹೆಂಗ್ರಿ?
ದುಷ್ಟ ದುಶ್ಯಾಸನ ಕೂಡಿದಂತ ಸಭಾದೊಳಗ ದ್ರೌಪದಿ ದೇವಿ ಸೀರಿ ಸೆಳಿತಿದ್ದ.
ಸೀರೆ ಸೆಳ್ತಿದ್ ಏನಾತ ಅವಾಗ?
ಐದು ಮಂದಿ ಗಂಡ್ರಿದ್ದರಿ ಮಾಸ್ತರ್ ಇವ್ರು.
ಐದು ಮಂದಿ ಗಂಡ್ರಿದ್ರಲ್ಲ, ಯಾರ್ಯಾರ್ರಿ?
ಯಾರ್ಯಾರ? ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಹಾ
ಐದು ಮಂದಿ ಗಂಡ್ರಿದ್ರ ಖರೆ.
ಏನ್ ಮಾಡ್ಯಾರು?
ತೆಳಗ ಚೆಂಡ್ ಹಾಕಿ ಕೂತಾರ. ಯಾವ ಒಬ್ಬ ನಿತ್ತ ಆದ ಹೆಂಡತಿ ಸೀರಿ ಜಗಲತ್ತೇನ ಕೂಡಿದಂತ ಸಭಾದೊಳಗ ಎದ್ದು ಹೋಗಿ ಬಿಡಿಸ್ಕೊಂಡು ಬರೋ ತಾಕತ್ತಾಗಿಲ್ಲ.
ಹೌದ್ ಹೌದ.
ನೀ ಯಾವ ಗಂಡು ನನಗ? ನೆತ್ತಿ ಮ್ಯಾಗ ಕಾಲು ಕೊಟ್ರ ಪಾತಾಳ ಗಾಣಿಸಿನ ಪಾತಾಳ.
ಹೌದ್ ಹೌದು.
ಬಹಳ ವಿಚಾರ ಮಾಡಿ ಹೇಳ ನನಗ.
ಹಾ ವಿಚಾರ ಮಾಡಿ ಮಾತಾಡು.
ದುಷ್ಟ ದುಶ್ಯಾಸನ ಸೀರಿ ಸೆಳಗ
ಸೀರೆ ಸೆಯಾಗ ಏನಾತ ಅವಾಗ?
ಭೀಮ್ ಇದ್ದ, ಅರ್ಜುನ್ ಇದ್ದ, ನಕುಲ್ ಇದ್ದ, ಸಹದೇವ್ ಇದ್ದ, ಧರ್ಮ ಇದ್ದ.
ಹಾ ಹಾ ಇದ್ರಲೇ
ಒಬ್ಬರೇ ಹೋಗಿ ಬಿಡಿಸ್ಕೊಂಡು ಬಂದರ ಎನಕಿನ.
ಏ ಬರ್ಬೇಕಲ್ಲ.
ಮ ನಿನಗ ಹೆಂಗ ನಾ ಗಂಡ ದೊಡ್ಡವನ ಬೇಕು?
ಎಲ್ಲಿ ದೊಡ್ಡವನಿ ಗಂಡ?
ಇದ್ರೊಳಗ ಗಂಡ ಕಮ್ಮಿಯಾಗಿ.
ಗಂಡ ಕಡಿಮೆ ಆದ.
ಇದು ಅಲ್ಲದ ಇನ್ನೊಂದು ಮಾತು ಹೇಳ್ಯಾರಿ, ಹೊತ್ತು ಹೊಂಟ್ರ ಗಂಡನ ಕಾಲು ಬೀಳ್ಬೇಕತ್ರ ಇದ್ದ ದೇವರೆಲ್ಲ ಗಂಡನ ಪಾದ ಒಳಗಿರ್ತಾವತ್ತ.
ಏನತ್ತ? ಹ್ಞೂ ಇವ ಹೇಳತ್ತಾನ.
ತಮ್ಮ ನೀ ಬಾಯಿ ತುಂಡಿ ಹೇಳಿ, ನಿಂದು ಬರೇ ಜನರಲ್ ನಾಲೆಜ್ ಸುದ್ದಿ ಹೇಳಿ, ಪುರಾಣ ಲಿಖಿತವಾಗಿ ನೀ ನನ್ನ ಕಾಲ ಬಿದ್ದದ ಖರೆ ಅದ.
ಹಾ ಹಾ ಹೌದು ಹೌದು. ಎಲ್ಲಿ ಬಿದ್ದ ನೀವು ಕಾಲ?
ನೀವರ ಧರ್ಮರಾಜ
ಇವರು ಧರ್ಮರಾಜ ಏನ್ ಮಾಡ್ಯಾನ?
ತನ್ನ ಮನೆ ಬಿಟ್ಟು ಹೊತ್ತು ಹೊಂಟ ಹೊರಗೆ ಬರ್ಬೇಕಾದ್ರೆ ದ್ರೌಪದಿ ದೇವಿ ಕಾಲು ಬೀಳದ ಹೊರಗೆ ಬರ್ತಿದ್ದಿಲ್ಲ ಇವ್ರ ಧರ್ಮರಾಜ.
ಏನ್ ಮಾಡ್ಯಾನು ಆ ಧರ್ಮರಾಜ?
ಕಿವ್ ಬಂದ ನೋಡ್ರಿ ಪೋತರಾಜ.
ಹ್ಞೂ ಅಪ್ಪ ದೊಡ್ಡವ.
ಅಪ್ಪ ದೊಡ್ಡವ.
ಎಲ್ಲಿ ದೊಡ್ಡ ಇವ ಅಪ್ಪ?
ಎಲ್ಲಿ ದೊಡ್ಡವ ಅದೀವೋ ನನ್ನ ಕಾಲಾಗಿನ ಕರ.
ಹ್ಞೂ ಯಾವ ಕರ?
ನೀ ಯಾವ ಕರಗ ಕರ ಮಾಡ್ಬೇಕತ್ತೀವನ?
ಯಾವ್ದಾರ ಒಂದು ಮಾಡ್ರಲ್ಲ.
ಏ ನೆಟ್ಟಗ ನಿತ್ತ ಮೊದಲ ಲಿಮಿಟೆಡ್ಲೆ ಹಾಡ್ಕಿ ಮಾಡೋದು ಕಲಿ.
ಹ್ಞೂ ಹಾ ಹಾ ಕಲಿ.
ಏಕ್ ವಚನ್ಲೆ ನನಗ ಮಾತಾಡಿದೆ ಅಂದ್ರ ಜಾಗದ ಮ್ಯಾಗ ಮಣ್ಣು ಕೊಟ್ಟು ನೀನು ಮನ್ಯಾಗ ಮಾಲಕನ ಕಡೆ ಅನ್ಸೋಳಂಗಿಲ್ಲ.
ಹಾ ಹಾ
ನೀ ಯಾವ ಚಿಪ್ಪಾಡಿವ್ ನನಗ ಅನ್ನೋದು?
ಹ್ಞೂ ಹಾ
ರೊಕ್ಕ ತಗೊಂಡು ಬಂದದಿ ನಾಯಿ ಕುನ್ನಿಗತ್ಲೆ ಅಟ್ಟಾಡ್ ಹೋಗುದು, ಮನೆಗೆ ನಡೀದು.
ಹೌದೌದು.
ಉಳ್ದು ಉಸಾಬ್ರಿ ನೀ ಹಾಕಿರಿ ಈಕಿರಿ. ಇವನು ತುಪ್ಪಳಾರಿ ಕೇಳ್ರ ಮೂರು ಮಂದಿ ನಿಂತರು.
ಅಲ್ರಿ ಮಾಸ್ತರ, ಏನ್ ಹೇಳೇನ್ರಿ ಮತ್ತೊಂದು ಮಾತು, ಗಂಡನ ಮಾಡ್ಕೊಂಡ್ರ ಅಟ್ಟ ಮುಕ್ತಿ ಆಗ್ತದೆ.
ಹಾ ಹಾ ಏನ್ ಹೇಳ್ತಾನು? ಅಟ್ಟ ಮುಕ್ತಿ ಆಗ್ತದ ಅಂತ ಹೇಳ್ತಾನ.
ಇಲ್ಲಿ ಡೋಳಿನ ಕಲಾವಿದರದಿರಿ, ಗಂಡನ ಮಾಡ್ಕೊಂಡ್ರ ಮುಕ್ತಿ ಆಗ್ತತಿ ಅಂದಿ ಒಪ್ಕೊಳ್ಳು.
ಅದಾರ್ಲಿ. ಹಾ ಹಾ
ಗಂಡನ ಮಾಡ್ಕೊಳ್ಳೋದ ಒಬ್ಬಾಕಿ ಮುಕ್ತಿ ಗಂಡಾಳ, ಗಂಡನ ಮಾಡ್ಕೊಂಡೆ ಇಲ್ಲಕಿ.
ಯಾರ್ರೀ? ಹಾ ಹಾ ಏನಿಲ್ಲ.
ಯಾರ?
ಯಾರ್ರೀ?
ರಾಮಾಯಣಿ ಓದಿ ನೋಡು ತಮ್ಮ, ಶಬರಿಗೆ ಲಗ್ನ ಆಗಿಲ್ಲ.
ಶಬರಿಗೆ ಲಗ್ನ ಆಗಿಲ್ಲ.
ಶಬರಿಗೆ ಯಾವ ಗಂಡಿಲ್ಲ, ಯಾವ ತಾಳಿ ಕಟ್ಟಿಲ್ಲ, ಯಾವ ಕಾಲುಂಗ್ರ ಹಾಕಿಲ್ಲ, ಗಂಡ ಇಲ್ದ ಮುಕ್ತಿ ಗಂಡಾಳ ನನ್ನ ತಾಯಿ ಶಬರಿ.
ಇವ್ರು ಎಲ್ಲಿ ಹೋಗ್ಯಾರ ಅವಾಗೆಲ್ಲ ಗಂಡ್ರ?
ಇವ್ರು ಹೋಗಿದ್ರಿ, ಇವ್ರು ಶೇಂಗಾ ಕಿತ್ತಿ ಕೊಡ್ಲಾಕ. ನನಗೊಂದು ಮಾತು ಹೇಳ್ಯಾನ ನೋಡ್ರಿ, ಶೇಂಗಾ ಹರಿಲಕ್ ಹೋಗಿದ್ರಿ ಏನ್ರಿ ಅತ್ತ?
ಏನಂತ ಹೇಳನು? ಹ್ಞೂ, ಪಾರ್ವತಿ, ಲಕ್ಷ್ಮೀ, ಸರಸ್ವತಿ ಇವರೆಲ್ಲ ಎಲ್ಲಿ ಶೇಂಗಾ ಹರಿಲಕ್ ಹೋಗಿದ್ರನ ಅಂತ ಕೇಳ್ತಾನ.
ಹಾ ಹೇಳತ್ತೇನ ಕೇಳತ್ತೇನ. ಏ ತಮ್ಮ, ಶೇಂಗಾ ಕೀಳುದಗದ ಹರಿದಗದ ಅವ್ರ ಅಲ್ಲ, ನಿಮ್ಮದು ಮೂರು ಮಂದಿದದ.
ಹಾ ಹಾ ಹೆಂಗ?
ಒಬ್ಬರು ಕೀಳೋದು, ಒಬ್ಬರು ಹರಿದು, ಒಬ್ಬರು ಮಾಡ್ಕೊಂಡು ಬರುದು.
ಹ್ಞೂ ಹಾ ಏನ್ರಿ?
ಏನ ಕೋತಂಬರಿ ಸೂಡ್ರ ಮತ್ತ ನೀವೇನ್ರಿ ಬೇರೆ ತಿಳ್ಕೊಂಡಿರಿ?
ಹಾ
ಕೋತಂಬರಿ ಸೂಡ ಕೀಳು, ಈ ಕಡೆ ಕೋತಂಬರಿ ಕೀಳೋದು, ಸೂಡು ಕಟ್ಟೋದು, ಮಾರ್ಕೊಂಡು ಬರೋದು.
ಹಾ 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 ಹೌದೌದ್ರಿ.
ಅಸಲಿನ ಶಬ್ದ ಮಾತಾಡಿದ್ರು ಅದಕ್ಕೆ ಓದ ಹೊಂದಿಸ್ಬೇಕು ಎದಕ್ರೆ.
ಹಾ ಹಾ
ಮತ್ತ ನನಗೊಂದು ಮಾತು ಹೇಳೇನ್ರಿ, ಎಲ್ಲ ಅಪ್ಪನ ಮಾಡ್ಯಾನತ್ರಿ.
ಏನತ್ತ?
ಒಟ್ಟ ಪರಮಾತ್ಮ ಅಂದ್ರ ಅವಂಗ ಹೆಂಗ ಸುರುವಾತಿ ಹುಡುಗ ಮಳ ಹಿಡ್ದದ, ಅವಂಗ ರೂಪಿಲ್ಲ ನಾಮಿಲ್ಲ, ಕಣ್ಣಿಗೆ ಕಾಣಿಸಂಗಿಲ್ಲ, ಕೈಯಾಗ ಹಿಡ್ಲಕ್ ಹೋದ್ರ ಸಿಗಂಗಿಲ್ಲ.
ಹೆಂಗ್ ಹಿಡ್ದದ? ಹಾ ಹಾ
ಪರಮಾತ್ಮ ನಿರಾಕಾರ ವಸ್ತು ಅದಾನು ಅಂತ ಹೇಳಿ.
ಹ್ಞೂ ಹೇಳ್ತಾನೆ.
ಮ ಲಾಸ್ಟ್ ಬಂದು ಖ್ಯಾಲಿ ಯಾವ್ದು ಹಾಡಿದಿ?
ಯಾವ್ದು ಹಾಡ್ತಾನೆ ಖ್ಯಾಲಿ?
ನೀ ಹೌದು ನಿನ್ನ ನಾಮವೇ ಹೌದು,
ನಂಬಿದ ಭಕ್ತರಿಗೆ ಪ್ರೇಮವೇ ಹೌದು.
ನೀ ಹೌದು ನಿನ್ನ ನಾಮವೇ ಹೌದು ಅಂತ ನೀನ ಹೇಳ್ತಿ.
ಇವು ಹೇಳ್ಯಾನು.
ಅವಂಗ ನಾಮಿಲ್ಲ ರೂಪಿಲ್ಲ, ಕಣ್ಣಿಗೆ ಕಾಣಂಗಿಲ್ಲ ಅಂತ ಹೇಳಿ.
ಹ್ಞೂ ಹೇಳ್ಯಾನು.
ಮ ನಾಮಿಲ್ಲ ರೂಪಿಲ್ಲ ಅಂತ ಹೇಳವನು ನೀನ.
ನೀನ
ಮ ನೀ ಹೌದು ನಿನ್ನ ನಾಮವೇ ಹೌದು ಅಂತ ಹೇಳಿ ಹೇಳವನು ನೀನ.
ಹಾ
ಹುಡುಗತ್ಲ ಎರಡು ನಾಲಿಗಿದವನು ತೆಗಿಯತ್ತೇನು ಹಿಡಿದು ಕಾಲ್ ಕೊಟ್ಟ. ನಾಮ ರೂಪ ಇಲ್ಲ ಅಂತ ಹೇಳವನು ನೀನ.
ಹೇಳವನು ಇವನ.
ಮ ನೀ ಹೌದು ನಿನ್ನ ನಾಮವೇ ಹೌದು ನಾವನು ನೀನ. ಯಾಕ
ಹಾ ಯಾಕ?
ಬಾಳ ವಿಚಾರ ಮಾಡಿ ಹಾಡಿಕೆ ಮಾಡ, ಹಂಗ ಮಾಡ್ಲಕ್ ಹೋಗ್ಬೇಡ.
ಹಾ ಹಾ ಹೆಂಗಾಗ್ಯದ?
ಅವಂಗ ಹೆಂಗಾಗ್ಯದ ರೀ? ನಮ್ ಜಟಪ್ ಕಾಕಗಳು ಹೇಳ್ಬಿಟ್ಟಾರ್ರಿ, ತಮ್ಮ ಅಪ್ಪ ಅನ್ನ ಅಪ್ಪ ಅನ್ನ ತವ ಹಾಕ್ಯಾರ ಅವ್ರ ಛವ್ ಅನ್ನಟ್ಲೆ ಇವ್ ವಾವತ್ತ ನಡ್ದ ನೋಡ್ರಿ ಮಂದ್ಯಾಗ.
ಏನಂತ ಹೇಳ್ಯಾರ್ರಿ ಕಾಕಾಗಳ? ಇವ ಅಪ್ಪ ಅಪ್ಪ ಅಂತ ಚಾಲು ಮಾಡ್ಯಾನ.
ಏಯ್ ಏನು ತಿಳಿದದ್ಯೋ ಒಟ ನೀ ನಾನಂದ್ರ ಏನ್ ನಿನ್ ಕಾಲ್ ಕಸ ತಿಳಿದಿ ಏನ?
ಹಾ ಹಾ
ತಮ್ಮ ದೇವರ ದೊಡ್ಡವ ಅಂತ ಹೇಳಿದಿ, ದೇವರ ಬದ್ದಲ ಚರ್ಚೆ ಆಗ್ಬೇಕಾಗ್ಯದ.
ಹೇಳ್ಯಾನು. ಆಗ್ಬೇಕಾಗ್ಯದ.
ಹೆಂಗ ದೇವರ ದೊಡ್ಡವ?
ಹೆಂಗ? ಹಾ ಹಾ ದೇವ್ರು ದೊಡ್ಡವ.
ಮತ್ತೊಂದು ಮಾತು ಹೇಳ್ಯಾನ್ರಿ, ಕಲ್ಲು ದೇವರ ದೇವರಲ್ಲ, ಮಣ್ಣು ದೇವರ ದೇವರಲ್ಲ, ಮುಳ್ಳು ದೇವರ ದೇವರಲ್ಲ, ಈ ಜೋಕುಮಾರ್ ಸಹಿತ ದೇವರಲ್ಲ ಅಂತ ಇವ್ ಹೇಳ್ತಾನ.
ಹಾ ಹಾ ಇವು ಹೇಳ್ತಾನ.
ಎದರ್ಲರೇ ಬಡಿಲ್ರಿ ನಿಮ್ಮನ್ನ ಮೂರು ಮಂದಿನ.
ಇದ್ರಾಗ ಜೋಕುಮಾರ್ ಸುದ್ದಿನ ಇಲ್ಲ.
ಜೋಕುಮಾರ ದೇವ್ರ ಅಲ್ಲತ್ ನೀ ಹೇಳ್ತಿ.
ಹ್ಞೂ ಇವು ಹೇಳ್ತಾನು.
ಎಷ್ಟೋ ಮಂದಿ ಹೇಳ್ತಾರೆ, ಏ ಜೋಕುಮಾರ್ ಬಂದಾನಂದ್ರ ಮಳಿ ಕೊಟ್ಟು ಹೋಗ್ತಾನ್ರಿ, ಮಳಿ ಆಗ್ತೈತಿ ಇಲ್ಲ ಅವ್ನ ಬುಟ್ಟಿ ಎತ್ತಿ ಕೇಳತ್ ಹೇಳ್ತಾರ.
ಏನತ? ಹ್ಞೂ ಅಲ್ಯಾಕ ಕೇಳ್ತಾರು?
ಯಾಕ್ರಿ ಅವ ದೇವ್ರದಾನ ಅಂತ ಹೇಳಿ ಬುಟ್ಟಿ ಎತ್ತತಿರೋ ಏ ನಾವ್ ಇಲ್ಲ ಕೇಳಿ ಎತ್ತತಿರೋ?
ಹಾ, ಮಳಿ ಆಗಬೇಕಾದ್ರೆ ಈಗ ಸದಾ ಮಳಿ ಆಗ್ತೈತೆ ಇಲ್ಲೋ ಅಂತೇಳಿ ಅವ್ನು ಬುಟ್ಟಿ ಎತ್ತಿ ಕೇಳ್ತಾರ ಎಷ್ಟೋ ಮಂದಿ.
ಹಾ ಕೇಳ್ತಾರ್ಲೆ.
ಮತ್ ದೇವ್ರ ಇವ್ರು ಇವ್ರ ದೇವ್ರು ಇವ್ರು ಬೇರೆ, ಇವ್ರ ದೇವ್ರುಗಳು ಇವ್ರ ಅಗಸಿ ಮುಂದಿನ ಬೋರ್ಗೆಲ್ ಇದ್ದಂಗ್ರಿ ಇವ್ರು ಮೂರು ಮಂದಿ.
ಇವ್ರ ದೇವ್ರ ಹೆಂಗ? ಹೆಂಗ್ರಿ?
ನೀರು ಹಾಕ್ತಾರ ಮತ್ತ ಮ್ಯಾಗ ನಾಯಿ ಹುಚ್ಚಿನ ಹೋಯ್ತಾವ ಇವ್ರು ಅಂತಾವ್ರಿ ಇವ್ರು ಮೂರು ಮಂದಿ. ಇವ್ರಿಗೆಲ್ಲ ಅಭಿಷೇಕ ಆಗ್ತದ್ರಿ.
ಹಾ ಹಾ
ತಮ್ಮ ಅನ್ಬೇಡ ಅಂದ ಅನ್ಸ್ಕೋಬೇಡ, ಚಂದ ಚೀಗೇಳಿ ಆಗ್ಬೇಡ ನನ್ನ ಕೈಯಾಗ.
ಆಗ್ಬೇಡ.
ಮತ್ ಈ ಅಂತ ಕುಸ್ತಿ ಹಿಡ್ದನ್ರಿ, ಇಂಥ ಕುಸ್ತಿ, ಈ ಕುಸ್ತಿ ತೆಗ್ದ ಬಿಟ್ಟು ಬಿಡಿದನ.
ಇವ್ ತಳಗಿನ ಕುಸ್ತಿ ಮ್ಯಾಗಿನ ಕುಸ್ತಿ.
ತಮ್ಮ ಮೊಳಕಾಲ ಉರ್ಲಕ್ ಹೋಗಬೇಡ ಭಾಳ ಜಲ್ದಿ.
ಹಾ ಹಾ ಯಾಕ?
ಇಲ್ಲಿ ದೈವದವ್ರ ಭಾಳ ದೊಡ್ಡ ಎರಡು ಗಡಿಗಳು ಅದಾವ ಹೇಳಿ ಕಿಸಿಂದ ತಂದ್ರ ರೇಸ್ಕ್ ಬಿಟ್ಟಾರ.
ಹಾ ಹಾ ಬಿಟ್ಟಾರ್ಲೆ.
ಅದ್ರೊಳಗ ಒಂದ್ ಸರ್ಕರ್ ಮೊಳಕಾಲ ಉರ್ಲಾಕ್ ಐತಂದ್ರ ಏನತ್ತಾರ?
ಹ್ಞೂ ಏನತ್ತಾರ್ರಿ?
ಏ ಮೊಳಕಾಲ ಉರ್ಲಾ ಐತ್ಲೆ ಹತ್ತುಟ್ಲೆ ಇದನ್ನ ಗೂಂಟಕ್ಕೆ ಕಟ್ಟಿಕಿಸಿಂದ ಚಿಪ್ಪಾಡಿ ಒಗಿ ಅಂತ ಹೇಳ್ತಾರ.
ಹೇಳ್ತಾರ್ಲೆ.
ಮ ನೀನು ಮೊಳಕಾಲ ಉರ್ಲಾತಿ, ನಿಂದು ಮುಗಿತ, ನೀನು ಹತ್ತುಟ್ಲೇನ?
ಹಂಗ ಹಂಗ.
ಕೂತಾರ ಹೆಂಗ್ ನೋಡ್ರಿ ಮೂರು ಮಂದಿ ಬುಟ್ಟ್ಯಾಗ ಜೋಕ್ ಮಾರ್ ಕೂತಂಗ.
ಹಾ
ದೈವ ದೇವರಂತ ಬಾಳೆ ಮಾಡತೇವೆ,
ಏ
ಏ ಎಲ್ಲಾರನು ನಿಮ್ಮ ದೇವರ, ಏ ಯಾವ ಬಡನ ಮಗ ಹಡದಾನವನಿಗೆ ಹೇಳ ಅವರ ತಾಯಿ ತಂದೆ ಆ ಜನ ಹೆಸರ ಮುತ್ಯಾನ ಮೊಮ್ಮಗನ ಹೆಸರ.
ನಿನಗೆ ಹೆಸರ ಹೆಸರ ಮೂರು ಜನ ಹೆಸರ ಹಾಗೆ ಆಗ ಹಾಗೆ ಹಾಗೆ
ಏ ಯಾವ ಬಡನ ಮಗ ಹಡದಾನವನಿಗೆ ಹೇಳ ಅವರ ತಾಯಿ ತಂದೆ ಆ ಜನ ಮುತ್ಯಾನ ಮೊಮ್ಮಗನ ಹೆಸರ.
ತಾಯಿ ತಂದೆ ಹೆಸರ ಅಜ್ಜನ ಹೆಸರ ಹೆಸರ ಹಾಗೆ ಆಗ ಹಾಗೆ ಹಾಗೆ
ದೇವ್ರ ದೇವರಂತ ದೆವ್ವ ಬಡದ,
ಬಡದಾತೇನೋ
ದೇವರ ದೇವರಂತ ದೆವ್ವ ಬಡದ, ದೆವ್ವ ಹೇಳದ.
ತೇನೋ ದಾತೆ.
ದೇವ್ರ ದೇವ್ರ ಅಂತ ದೆವ್ವ ಬಡದತೇನೋ ದೇವರಿರುವುದು ಯಾವೂರ?
ಹಾ
ಯಾವ ಭಾಡ್ಯನ ಮಗ ಹಡದಾನವನಿಗೆ ಹೇಳು ಅವನ ತಾಯಿ ತಂದೆ ಹೆಸರ.
ಹೌದೌದು.
ನೋಡೋನು ಇದಕ್ಕೆ ಬಂದು ಏನು ಜವಾಬ್ ಮಾಡ್ತಾರ.
ಹಾ ಹಾ ಬೇಕಲ್ಲ.
ಹ್ಞೂ ಹಿಡಿಯಪ್ಪ ಬಾಯ್ಕರ್ ಪಟ್ನ ತಾಯಿ.
ಏನಾಗರ್ಲೆ ಹೆಂಗ್ರಿ?
ಹೆಂಗ ವಿಚಾರ ಮಾಡ್ರಿ ದೈವದವ್ರ ಒಟ್ಟ ಶಾಂತ ರೀತಿಯಾಗಿ ಕೂತು ಕೇಳ್ರಿ. ಗಂಡ ಹಾಡೋ ಒಂದು ಬಹಳ ನಡೆದದ. ಇವನು ನೀರದ ಎಟ್ಟೈತಿ ನೋಡ್ಬೇಕಾಗಿತ್ತು.
ಹ್ಞೂ ನಿಮಗೆ ಹೇಳ್ತಾನ.
ಏನ್ ಹೇಳನು?
ಏನ್ ಹೇಳ್ತಾನು?
ದೇವ್ರಿಗೆ ನಾಮಿಲ್ಲ ರೂಪಿಲ್ಲ ಕಣ್ಣಿಗೆ ಕಾಣಂಗಿಲ್ಲ ಅಂತ ಹೇಳ್ದಿ.
ಹ್ಞೂ ಹೇಳ್ಯಾನು.
ಮಾ ಐದು ಮುಖ ಯಾವ ಕಡೆ ತಂದಿ?
ಹ್ಞೂ ಬೇಕಲ್ಲ.
ಇವಂಗ ರೂಪ ನಾಮ ಇರ್ಲಿಕ್ಕಂದ್ರ ಇವಂಗ ಐದು ಮುಖಾರೆ ಬಂದು ಹೆಂಗವ?
ಎಲ್ಲಿಂದ ಬಂದು ಅವ?
ಅಗೋರ ಮುಖ, ಈಶಾನ್ಯ ಮುಖ, ವಾಮದೇವ ಮುಖ, ತತ್ಪುರುಷ ಮುಖ, ಸದೋ ಜಾತ ಮುಖ.
ಹಾ ಹಾ ಸದೋಷ ಐದು ಮುಖ.
ಮಾವಂಗ ರೂಪ ನಾಮ ಇಲ್ಲತ್ ವಾದ ಮಾಡೇದಿ.
ವಾದ ಮಾಡ್ಯದಿ.
ಮಾ ಐದು ಮುಖ ಎಲ್ಲಿದ ತಂದಿ?
ಎಲ್ಲಿ ಬಂದು ಅವ?
ಏನ ಬಗಲಾಗ ಟಿಸಲ್ ಹೊಡೆದು?
ಹಾ
ತಮ್ಮ, ನೀನು ನಿನಗ ಏನು ಬೆಳೆಸಲ ಕೊಟ್ಟಾರ ಅವ್ರ? ನಿನಗ ಬೀಜ ಬೆಳೆಸಲ ಕೊಟ್ಟಾರ.
ಹಾ ಬೀಜ ಬೆಳೆಸ್ಲಕ.
ಬೀಜ ಬೆಳೆಸ್ತನತ್ತ ನೀ ಹಿಡ್ದಿ, ಗಿಡ ಬೆಳೆಸ್ತನತ್ತ ನಾ ಹಿಡ್ದನಿ.
ಹಾ ಹಿಡ್ದಾನ್ರಿ. ಹೌದೌದ್ರಿ.
ಇದು ಲೆಕ್ಕ ನೋಡ್ರೆ ಗಿಡ ಇಡಬಾರ್ದಾಗಿತ್ತು, ಭೂಮಿ ಇಡಬೇಕಾಗಿತ್ತು, ಅದರ ಲೆಕ್ಕನ ಬೇರೆ ಇತ್ತು.
ಹಾ ಹಾ ಏನಾಗೈತಿ?
ಇರ್ಲಿ, ಈಗಾದ್ರ ಏನಾಗ್ಯದ? ಬೀಜ ನೀ ಹಿಡ್ದಿ, ಈಗ ಭೂಮಿ ತಲೆ ಮ್ಯಾಗಿನ ಗಿಡ ಮೊದಲು ಏನ ಬೀಜ ಮೊದಲು ಅಂತ ಕೇಳ್ಯಾರ ಅವ್ರ.
ಹೌದೌದು.
ಈ ಒಂದು ಮಾತು ಹೇಳ್ಯಾನ್ರಿ ನನಗೆ.
ಏನತ್ತ?
ಏ ಬೀಜ ಅಂದ್ರ ಶ್ರೇಷ್ಠ ಐತಿ ಅಂತ, ಹೆಂಗ ಶ್ರೇಷ್ಠ ಐತಿ ಅಂತ ಹೇಳ್ಯಾನ್ರಿ ಅವ.
ಹೆಂಗ?
ಆಧ್ಯಾತ್ಮಿಕ ವಿಚಾರ ಮಾಡ್ಯಾನ್ರಿ ಹುಡುಗ.
ಹೆಂಗ್ರಿ?
ಒಂದು ವರ್ಷದೊಳಗ ಮುನ್ನೂರ ಅರವತ್ತೈದು ದಿವಸ ತಮ್ಮ.
ಹಾ ಹಾ
ಇದನ್ನ ಯೂಟ್ಯೂಬ್ ಚಾನೆಲ್ಗೆ ಬಿಟ್ಟಕಿನ ನಾನ ಇದನ್ನ ಮೊದಲ.
ಹಾ ಹೌದೌದು.
ಇದೇನು ಬಂದತ್ಲೆ ಮುನ್ನೂರ ಅರವತ್ತೈದರ ಸುದ್ದಿ ಪಂಚೀಕರಣಿ ಅಭ್ಯಾಸ ಮಾಡಿ ಇದನ್ನ ಯೂಟ್ಯೂಬ್ಗೆ ಬಿಟ್ಟಕಿನ ಮೊದಲ ನಾ.
ಹಾ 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 ಹಾ
ಇನ್ ನಾವು ಅದ್ರ ಬಿಟ್ಟ ಮೇಲೆ ನೀವು ಅದ್ರಲತ್ತಿದ್ಯೆ.
ಇವ್ ಅದ್ರಲತಾನ.
ನಿನ್ನಲ್ಲಿ ಏನ್ರ ಚೀಸ್ ಇತ್ತಂದ್ರ ಹೊಸ ತೆಗಿ.
ಹಾ ಹಾ
ಇದನ್ನ ನಾ ಹೇಳಿದ್ ಹೇಳಬೇಡ, ಇದನ್ನ ಈಗ ಸದ್ದ ಸಣ್ಣ ಹುಡುಗರು ಮೊದಲು ಮಾಡಿ ಹೇಳ್ತಾವ.
ಹ್ಞೂ ಹೇಳತ್ತಾರಿ.
ಏನಂತ ಹೇಳಿದಿ?
ಏನತ್ತ?
ಮುನ್ನೂರ ಅರವತ್ತೈದು ದಿವಸದ ಒಂದು ವರ್ಷದೊಳಗ ನೋಡ್ರಿ, ಬೀಜ ಬೆಳೆಸ್ಯಾನ್ರಿ ದೈವದವ್ರ ವಿಚಾರ ಮಾಡುವಂತ ಮಾತದ.
ಹೌದೌದ್ರಿ. ಹೆಂಗ?
ಮುನ್ನೂರ ಅರವತ್ತೈದು ದಿವಸದವು ಮುನ್ನೂರ ಅರವತ್ತೈದು ತುತ್ತು ಅನ್ನ ಮೇಲದಾಗ, ಅನ್ನ ಮೇಲದಾಗ ಒಂದ್ ಹನಿ ರಕ್ತ ತಯಾರಾಗ್ತತೆ ಅಂದಿ.
ಏನಾತ್ರಿ? ಹಾ
ಅನ್ನ ಅಂದ್ರ ಹೆಣ್ಣು ಏನ ಗಂಡು?
ಅದು ಹೆಣ್ಣ.
ಅನ್ನ ಅಂದ್ರ ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ಅವತಾರ ನಂದ.
ಹೌದೌದು.
ಅನ್ನ ಅಂದ್ರ ಹೆಣ್ಣದ.
ಹೆಣ್ಣ ಐತ್ರಿಲೇ.
ನನ್ನ ಅನ್ನ ತಿಂದಾಗ ನಿನ್ನಲ್ಲಿ ಬೀಜ ತಯಾರಾಗಬೇಕಾಗೈತಿ. ನನ್ನ ಅನ್ನ ತಿನ್ನೋದು ಬಿಡು, ಬೀಜ ಹಂಗಾಗ್ತೈತಿ ನೋಡ್ತಾನ ಅದು.
ಹಾ ಅಲ್ಲಿ ಹಂಗ ತಯಾರಾಗ್ತತಿ ಅದು ಬೀಜ.
ಬೀಜನಾಗ ಬೀಜ ಇವು ಮೂರು ಬೀಜ ಭಾಳ ಫರ್ಕ್ ಅದಾವ್ರಿ ಇವ.
ಹೆಂಗ್ರಿ?
ಇವು ಕೋತಂಬರಿ ಬೀಜ ಇವ.
ಹೆಂಗ್ರಿ?
ಗಾಂವ್ ಮಾಡಿ ಚಪ್ಪಲ್ ಹಾಕೊಂಡು ಅರ್ಧ ಹಚ್ಚಿರ ನಾಟು ಬೀಜ ಅದ ಇವ.
ಅನಕ ತಕ ಇಲ್ಲ.
ಆಹಾ ತಮ್ಮ ಮಾತಾಡ್ಸ್ಕೋಬೇಡ, ಇವೆಲ್ಲ ಇದ್ರ ಪಿ ಎಚ್ ಡಿ ಮುಗಿದು ಹೋಗ್ಯದ ಅನ್ನೋದು.
ಹಾ ಹಾ
ನೀ ಎಲ್ರಿ ನಡಬಾರಕಿ ಈಗ ಬಂದು ಒಂದಿಟ್ಟು ದೋತ್ರ ಊಟ ಕೂಡ ನಮ್ಮ ಅಪ್ಪನೇ ಬೆಳೆಸ್ತಾನದ್ರ ಕೆಲಸ ಇಲ್ಲ.
ಎಲ್ಲಿಲ್ಲ.
ಮಾ ಅದೊಂದ ಮುನ್ನೂರ ಅರವತ್ತೈದು ತುತ್ತು ಅನ್ನ ಮೇಲದಾಗ ನಿನ್ನಲ್ಲಿ ಒಂದು ಹನಿ ರಕ್ತ ತಯಾರತ್ ಒಪ್ಕೊಂಡು ನಾನು ಅನ್ನ ತಿಂದಾಗ ಮತ್ತ ತಳ ಮೊದಲು ವಿಚಾರ ಮಾಡಿ ನನ್ನ ಅನ್ನ ತಿಂದಾಗ ನಿನ್ನಲ್ಲಿ ರಕ್ತ ಆಗ್ಯದ ಅಂತ ಮುನ್ನೂರ ಅರವತ್ತೈದು ಹನಿ ರಕ್ತ ಕರಿಗೆ ಬಿಂದು ತಯಾರಾತ ನಿನ್ನಲ್ಲಿ.
ಏನಾತ್ರಿ? ಹೌದೌದ್ರಿ. ಹಾ ಹಾ ಹೌದೌದ್ರಿ.
ಅವಾಗ ಪ್ರಾಯಕ್ಕೆ ಬಂದಿಲ್ಲ, ನೀ ಇನ್ನ ಸಣ್ಣವದಿ.
ಸಣ್ಣವದಿ.
ಮುನ್ನೂರ ಅರವತ್ತೈದು ಬಿಂದು ಕರಿಗೆ ಒಂದು ಹನಿ ಚೈತನ್ಯ ತಯಾರಾತು. ವಿಚಾರ ಮಾಡೋ ಮಾತದರಿ ದೈವದವ್ರು ಕೇಳ್ರಿ.
ಹೌದೌದ್ರಿ.
ಬೀಜ ಬೆಳೆಸಲಕ್ಕ ಬಂದನವ.
ಬಂದಾನು.
ಏನ ಚೈತನ್ಯ ತಯಾರಾತಲ್ಲ ಅವಾಗ ಇವನಲ್ಲಿ ಮೂರ್ ತಿಂಗಳು ಅಗಾವ ವಸ್ತಿ ಮಾಡೈತ್ರಿ ಅದ ಬೀಜ.
ಏನಾತ ಅವಾಗ? ಹಾ ವಸ್ತಿ ಮಾಡೈತ್ಲ.
ಬೀಜ ಆಗಾವ ಮೂರು ತಿಂಗಳ ವಸ್ತಿ ಮಾಡೈತಿ ಖರಿ.
ಹಾ
ಆ ಮೈಯಾಗಿರುವಂತ ಚೈತನ್ಯ ಏನು ತಯಾರಾಗ್ಯದಲ್ಲ, ಕೈ ಆಗಿಲ್ಲ, ಕಣ್ಣಾಗಿಲ್ಲ, ರೂಪ ಆಗಿಲ್ಲ, ಬಾಯಿ ಆಗಿಲ್ಲ, ಕಿವಿ ಆಗಿಲ್ಲ, ಅದರ ದಂಡ ಆಗಿಲ್ಲ, ಬರೇ ಮೂರು ತಿಂಗಳ ಮುಟ್ಟಿಗೆಟ್ಟು ಒಂದು ಪಿಂಡ ಆಗಿಲ್ಲ.
ಹೌದೌದ್ರಿ. ಹಾ ಏನೂ ಆಗಿಲ್ಲ.
ನಿನ್ನಲ್ಲಿದ್ದಾಗ ಕೈಯ ಕಾಲ ರೂಪ ಏನು ಬಂದಿಲ್ಲ, ಏನ ಬೀಜ ನಿನ್ನಲ್ಲಿ ಇತ್ತು ಖರೆ ಆಗಿಲ್ಲ ನಿನ್ನಲ್ಲಿ.
ಏನಾತು? ಆಗಿಲ್ಲ.
ನಿನ್ನಲ್ಲಿ ಇದ್ದಾಗ ಬರೇ ಒಂದು ನೀರಿನ ಆಕಾರ.
ನೀರಿನ ಆಕಾರ.
ಅನ್ನಂದ್ರ ಹೆಣ್ಣ, ನೀರಂದ್ರ ಹೆಣ್ಣ.
ನೀರಂದ್ರ ಹೆಣ್ಣ.
ನಿನ್ನಲ್ಲಿದ್ದಾಗ ಬರೇ ಒಂದು ನೀರಿನ ಆಕಾರ.
ನೀರಿನ ಆಕಾರ.
ಯಾವಾಗ ನೀರಿನ ಆಕಾರ ಬಂದು ನನ್ನ ಗರ್ಭದೊಳಗ ಬಂದು ಮಿಲನ ಆಗಿ ಕುಡ್ಕೋತ ನೋಡ, ಕೈಯ ಕಾಲ ಕಣ್ಣ ಮೂಗ ಬಾಯಿ ತುಟಿ ಎಲ್ಲ ಹಿಡ್ಕೊಂಡು ಅಟ್ಟು ಶರೀರ ತಯಾರಾಗ್ಲಕೈತು.
ಅವಾಗ ಅವಾಗ ತಯಾರಾಗ್ಯದ.
ನಿನ್ನಲ್ಲಿದ್ದಾಗ ನೀರ ನನ್ನಲ್ಲಿ ಬಂದ ಬಳಕ ಆಕಾರ ಇಲ್ಲೇ ಆಗ್ಯದ ನಿರಾಕಾರ.
ನಿರಾಕಾರ.
ಎದಕ್ಕೆ ಬಡದಾಡ್ಲತ್ತಿದ ಸುಳ್ಳ ಮೂಗ ಅದು ಮುಗುಲನ ಸುದ್ದಿಗೆ ಇಲ್ಲೇ ಆಗ್ಯದೋ ತಮ್ಮ ಕಿಸಬಾಯಿ. ನಾ ಅನ್ನಂಗಿಲ್ಲ, ನೀ ಅನ್ನ ನಡೀತದ. ನಾನೇ ಅಂದ್ರ ಅವ್ನು ಸರಕತ್ತತಿ ಒಳಗ, ನೀ ಅನ್ನತ್ತ ಬಾಯಿನ ನಡೀತದ.
ಹಾ ಏನಾತ್ರಿ?
ಯಾಕಂದ್ರ ಇನಕ ಒಂದು ಮಾತು ಹೇಳೇನ್ರಿ ಅವ ದೈವದವ್ರಿಗೆ ಒಂದು ಕಣ್ಣಿಗೆ ಬೆಣ್ಣಿ ಒಂದು ಕಣ್ಣಿಗೆ ಸುಣ್ಣ. ಏ ಇದ ಮಾತಿನಿಂದ ಹೊಳ್ಳಿ ತಕ್ಕೋದನ.
ಹಾ ಹೆಂಗ?
ಎರಡು ಎತ್ತುಗಳು ಒಂದ ತಕಡ್ಯಾಗ ಅಳ್ಳಾಕ ಆಗಂಗಿಲ್ಲ.
ಹಂಗ ಹಂಗ?
ಯಾವೊಂದು ಎಟ್ಟ ಎತ್ತ ರೇಸ್ದಾಗ ಓಡ್ತತಿ ಅವ್ರಿಗೆ ಎಟ್ಟ ಮುಂದ ನೋಡು.
ಹಾ ಹಾ
ಈ ಕುಸ್ತಿ ಆಡ್ಬೇಕಾದ್ರ ಬೆಳಿ ಕಡಿ ಇಟ್ಟಿರ್ತಾರ.
ಹಾ ಇಟ್ಟಿರ್ತಾರಲೇ.
ಯಾವ ಪೈಲ್ವಾನ ನೇಟಿರ್ತಾನೋ ಯಾವ ಎತ್ತಿ ಒಗದಿರ್ತಾನ ನೋಡು, ಅವಂಗ ಅಟ್ಟ ಬೆಳಿ ಕಡಿ ಹಾಕ್ತಾರ.
ಹೌದ್ ಹೌದ್ರಿ.
ಮತ್ ಚಿತ್ತ ಬಿದ್ದದಕ್ಕೂ ಹಾಕತ್ತಾರನ ಮನ್ನಿನ ಲೆಕ್ಕಲೆ ಆದ್ರ ಬ್ಯಾರೆ ಆತ್ಲ.
ಹಂಗ ಹಂಗ ಇವನು ಲ್ಯಾಕ ಹಂಗ ಆತದ.
ಏ ನಾವ್ ಫೇಲ್ ಬಿದ್ರು ನಮಗ್ ಕಡಿ ಹಾಕ ಹತ್ತು ಕರೆದು ಮುತ್ತೋತಾನ ಹೇಳ್ಸ್ಕೋಬೇಡ್ರಿ,
ಹಾ ಇವ್ರ ಅಂತವ್ರ ಇವ್ರ.
ಹತ್ತು ಕರೆದು ಮುತ್ತೋತಾನ ಹೇಳ್ಸ್ಕೋಬೇಡ, ಚಲೋ ಅಲ್ಲ.
ಹೌದ್ ಹೌದ್ರಿ.
ಮ ಇದು ಅಂದ್ರಿ ನಿನ್ನಲ್ಲಿ ನೋಡು, ಆರು ತಿಂಗಳು ನಾ ಬಸರಿದ್ರ ಮೂರು ತಿಂಗಳಾಗಾವ ನನಕಿ ನೀ ಬಸರದಿ ಮೊದಲು.
ಏನಾತ್ರಿ? ಇವನ್ ಯಾರು ಬಸರು ಮಾಡ್ಯಾರ್ತ್ರಿ?
ಏ ಹಂಗಲ್ಲ, ಯಾಕಂದ್ರ ಹಂಗ ಬಸರಂದ್ರ ಹಂಗಲ್ರಿ ಅದು.
ಹಾ ಹಾ ಯಾಕ್ರಿ? ಹಾ ಹಾ
ನನ್ನಲ್ಲಿ ನಿನ್ನ ಚೈತನ್ಯ ತಂದ ಬಿಡೋಕ್ಕಿಂತ ಮುಂಚೆ ಮೂರು ತಿಂಗಳಾಗಾವ ನಿನ್ನಲ್ಲಿ ಮನಿ ಮಾಡ್ಯದ.
ಮನಿ ಮಾಡ್ಯದ.
ಅವಾಗ ಏನೂ ಆಗಿಲ್ಲ ತಮ್ಮ.
ಏನೂ ಆಗಿಲ್ಲ.
ಬೀಜ ಅಂದ್ರ ಇದ್ರೊಳಗೆ ದೊಡ್ಡದಲ್ಲ.
ಹಾ ಹೆಂಗ್ರಿ?
ನನ್ನ ಅನ್ನ ತಿಂದ ಬಳಕ ನಿನ್ನಲ್ಲಿ ಬೀಜ ತಯಾರಾಗ್ತಿತ್ತಂದ್ರ ನೀ ಹೆಂಗ ನನಗೆ ದೊಡ್ಡವು?
ಏನಿ ದೊಡ್ಡವ?
ಹಾ ಹಾ ನನಗ ನೀ ಸಣ್ಣವ.
ಹಾ ಹಾ
ಮ ಇನ್ನ ಜೀವಾತ್ಮನ ಯಾವಾರಕ್ಕೆ ಬಂದೆ ಅಂದ್ರ ಪಿಂಡ ಮೂಡಿದ ನಾಲ್ಕನೇ ತಿಂಗಳಿಗೆ ಬಂದ ಪ್ರಾಣ ಕುಡ್ಕೋತದ.
ಹೆಂಗ್ರಿ? ಹಾ ಹಾ ಆ ನಂತರ ಹೌದೌದು ಹಿಂದಾಗಡೆ
ಮೊದಲ ಪಿಂಡ ನಿನ್ನ ಪ್ರಾಣ. ನನಕಿ ನಾಲ್ಕು ತಿಂಗಳು ನೀ ಸಣ್ಣವದಿ.
ಸಣ್ಣ ಅವಧಿ
ಮತ್ತ ಈ ಬೀಜನ ಕೆಲಸ ಎಲ್ಲಿ ನಡೀತದ?
ಎಲ್ಲಿ ನಡೀತದ?
ಬೀಜ ನಾಟಬೇಕಾದ್ರೂ ನನ್ನ ಭೂಮಿ ಬೇಕು.
ಭೂಮಿ ಬೇಕು.
ಭೂಮಿ ಇದ್ದಾಗನ ಬೀಜ ನಾಟತೈತಿ. ಭೂಮಿನ ಇರ್ಲಿಕ್ಕಂದ್ರ ಮೂರು ಮಂದಿ ಏನ್ ಟೊಪ್ಪಿಗ್ಯಾಗ ಬಿತ್ಕೋಬೇಕತ್ತೀರಿ ನಲ್ಲಿ ನಾ.
ಯಾರು ಬೀಜಾನ?